ಸರ್, ಇದು BMW sir. ಇದು ಲೋ ಬಜೆಟ್ ಅಲ್ಲಿ ಕೊಡ್ತಾ ಇದೀವಿ, ಬರೀ 13.5 ಲ್ಯಾಕ್ಸ್ ಕೊಡ್ತಾ ಇದೀವಿ.
ಓ, ಅಷ್ಟೇ?
ಅಷ್ಟೇ. 1 ಲ್ಯಾಕ್ ಓಡಿದೆ. ಒಂದು 13 ಲ್ಯಾಕ್ಸ್ಗೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್. ಇದು ಸ್ಕಾರ್ಪಿಯೋ, 1,20,000 ಶೋರೂಮ್ ರೆಕಾರ್ಡ್ ಓಡಿರೋದು. ₹3,50,000 final ಆಗುತ್ತೆ. Innova Z version, top end model. So ತುಂಬಾ ಕಮ್ಮಿ ಓಡಿರೋದು, 78,000 ಕಿಲೋಮೀಟರ್ ಅಷ್ಟೇ ಓಡಿರೋದು. XUV 500 W6 ನಿಮಗೆ 6,85,000 negotiable ಆಗುತ್ತೆ.
ಹಾಯ್, ಹಲೋ, ನಮಸ್ಕಾರ. Revolution TV ಗೆ ಸ್ವಾಗತ. ನಾನು ಸಂದೀಪ್ ಉಪ್ಪುಂದ. ವೀಕ್ಷಕರೇ, ಬೆಂಗಳೂರಿನಲ್ಲಿ ಅತಿ ಕಮ್ಮಿ ಬೆಲೆಗೆ ಸೆಕೆಂಡ್ ಹ್ಯಾಂಡ್ ಕಾರ್ ನೋಡ್ತಾ ಇದ್ರೆ ಈ ಜಾಗಕ್ಕೆ ಒಮ್ಮೆ ಭೇಟಿ ನೀಡಿ.
ಸರ್, ಇದು ನಮ್ದು ಮಂಜುನಾಥ ಕಾರ್ ಲಿಂಕ್ಸ್ ಅಂತ, ಕೊಟ್ಟಿಗೆಪಾಳ್ಯ ಸಿಗ್ನಲ್ ಹತ್ರ ಲೆಫ್ಟ್ ಸೈಡ್ ನಯರ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿರೋದು ಸರ್. ಇವಾಗ karnataka ರಾಜ್ಯೋತ್ಸವ ಮತ್ತೆ ಇಯರ್ ಎಂಡ್ ಎಲ್ಲ ಒಟ್ಟಿಗೆ ಬರೋದ್ರಿಂದ ಹ್ಯೂಜ್ ಡಿಸ್ಕೌಂಟ್ ಮಾಡಿ ಗಾಡಿಗಳನ್ನ ಕೊಡ್ತಾ ಇದೀವಿ. ನೀವು ಎಲ್ಲಿ ಬೇಕಿದ್ರು ಸುತ್ತಾಡ್ಕೊಂಡ್ ಬನ್ನಿ, ಥ್ರೂ ಔಟ್ ಬೆಂಗಳೂರು ಎಲ್ಲಾದ್ರೂ ಹೋಗ್ಬಿಟ್ಟು ಬನ್ನಿ. ನಮ್ಮಷ್ಟು ಕಮ್ಮಿಯಲ್ಲಿ ಯಾರು ಕಾರ್ ಡೆಲಿವರಿ ಕೊಡ್ತಾ ಇಲ್ಲ. ಸೊ ನಿಮಗೆ ಲೋನ್ ಬೇಕಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ. ಲೋಯೆಸ್ಟ್ ಡೌನ್ ಪೇಮೆಂಟ್ ಬೇಕಿದ್ರು ಲೋಯೆಸ್ಟ್ ಡೌನ್ ಪೇಮೆಂಟ್ ಮಾಡ್ಕೊಡ್ತೀವಿ ಆಸ್ ಆನ್ your profile ಮೇಲೆ. ಕಮ್ಮಿ ಅಂದ್ರೆ 1 ಲ್ಯಾಕ್ ಇಂದನೂ ಸಿಗುತ್ತೆ. ಏನಾದ್ರು ಗಾಡಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಇಮಿಡಿಯೇಟ್ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ ಸರ್. ಇದು i10 Asta, ತುಂಬಾ ಲೋ ಮೈಲೇಜ್ ಓಡಿರೋದು, 87,000 ಕಿಲೋಮೀಟರ್ ಓಡಿರೋದು. ಪ್ರೈಸಿಂಗ್ ಬಂದು 3 ಲ್ಯಾಕ್ಸ್ ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ. ₹10,000 to 20,000 discount ಮಾಡ್ಕೊಡ್ತೀವಿ.
ಓಕೆ, ಆಮೇಲೆ ಇಲ್ಲಿ ಬಂದು ಮಾತಾಡಿದ್ರೆ
ಅದಾದ್ಮೇಲೆ ಮಾತಾಡಿದ್ಮೇಲೆ ತಿರ್ಗಾ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಗಾಡಿ.
ಹೆಚ್ಚು ಕಮ್ಮಿ. ಹೇಗಿದೆ ಸರ್ ಕಂಡೀಷನ್ ಸರ್ ಇದು?
ಸರ್, ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್, ಶೋರೂಮ್ ರೆಕಾರ್ಡ್ ಇದೆ. ಶೋರೂಮಲ್ಲಿ ಚೆಕ್ ಮಾಡ್ಕೊಂಡ್ ಬರ್ಬೋದು, ಓಕೆನಾ? ಪಿನ್ ಟು ಪಿನ್ ಶೋರೂಮಲ್ಲೇ ಸರ್ವಿಸ್ ಆಗಿರೋದು.
ಸರ್, ಇದು ಯಾವ ಕಾರ್ ಸರ್?
ಸರ್, ಇದು i10, ಇದು ಆಟೋಮೆಟಿಕ್ ಗಾಡಿ, 2013 ಮಾಡಲು. ಸೊ ಇದು ಡಾಕ್ಟರ್ ಡ್ರಿವನ್ ಗಾಡಿ, 69,000 ಕಿಲೋಮೀಟರ್ ಓಡಿದೆ. ಇದೊಂದು 380 ನೆಗೋಷಿಯಬಲ್ ಆಗುತ್ತೆ.
ಬರೀ 69 ಕಿಲೋಮೀಟರ್ ಓಡಿದೆ.
ಬರೀ 69,000 ಕಿಲೋಮೀಟರ್ ಓಡಿರೋದು, ಡಾಕ್ಟರ್ ಯೂಸ್ ಮಾಡಿರುವಂತ ಗಾಡಿ ಇದು ಸರ್. ಇದು 380 ಆಗುತ್ತೆ. ನಿಮ್ಮ ಕಡೆಯಿಂದ ಬರೋ ಕಸ್ಟಮರ್ಗೆ ಒಂದು ಡಿಸ್ಕೌಂಟ್ ಹಾಕ್ಬಿಟ್ಟು 350ವರೆಗೂ ಮಾಡ್ಕೊಡ್ತೀವಿ.
ಏನಾದರೂ ಖರ್ಚಿದೆ ಸರ್?
ಏನಿಲ್ಲ ಸರ್, ಇದೆಲ್ಲ ವಾಶ್ ಅಂಡ್ ಪೆಟ್ರೋಲ್ ಹಾಕೊಳ್ಳೋದು, ಓಡಿಸೋದು ಅಷ್ಟೇ.
ಅಷ್ಟೇ. ಓಕೆ, ಏನಾದ್ರು ಲೋನ್ ಫೆಸಿಲಿಟಿ ಆಗುತ್ತೆ ಸರ್ ನಿಮಗೆ?
ಸರ್, ಇದು 13 ಮಾಡಲ್ ಆಗಿರೋದ್ರಿಂದ ಒಂದು 50% ಲೋನ್ ಆಗುತ್ತೆ.
50% ಆಗುತ್ತಾ?
ಸರ್, ಇದು ಲೋ ಬಜೆಟ್ ಅಲ್ಲಿ ಚಿಕ್ಕ ಗಾಡಿ ಅಂತ ಕೇಳ್ಕೊಂಡ್ ಬರ್ತಾರಲ್ಲ, ಓಡಿಸೋದಕ್ಕೆ, ಕಲಿಯೋದಕ್ಕೆ, ಅದಕ್ಕೆ ಇದೆಲ್ಲ ಬೇಕು ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೆ ಇದು ಸೂಟೇಬಲ್ ಕಾರ್ಸ್ ಇದು. ಇದು ಆಲ್ಟೋ LXI, 2009 ಮಾಡಲು, ಸೆಕೆಂಡ್ ಓನರು, 99,000 ಕಿಲೋಮೀಟರ್ ಓಡಿ. ಆಲ್ಟೋ ತುಂಬಾ ರೇರ್ ಸಿಗೋದು ಇದು. ವೆಲ್ ಮೇಂಟೈನ್ಡ್ ಗಾಡಿ ಇದು.
Okay.
ಬರೀ 99,000 ಕಿಲೋಮೀಟರ್ ಅಷ್ಟೇ ಓಡಿರೋದು.
FC?
LXI option, FC ಎಲ್ಲ ರನ್ನಿಂಗ್ ಇದೆ.
ಓಕೆ.
FC ಎಲ್ಲ ಫ್ರೆಶ್ ಇದೆ.
FC, insurance?
FC, insurance ಎಲ್ಲ ಫ್ರೆಶ್ ಇದೆ.
ಓಕೆ.
1,98,000 negotiation ಆಗುತ್ತೆ.
ಹೇಗಿದೆ ಸರ್ ಕಂಡೀಷನ್ ಹೇಗಿದೆ? ಯಾಕಂದ್ರೆ 2009 ಮಾಡಲ್ ಅಂತೀರಾ, ಕಂಡೀಷನ್ ಹೇಗಿದೆ ಸರ್?
ಇಲ್ಲ, ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿ.
ಸರ್, ಇದು i20 Magna, 2010 ಮಾಡಲು.
okay.
ಸೊ 76,000 ಕಿಲೋಮೀಟರ್ ಓಡಿದೆ.
ಓಕೆ, ಹೇಗಿದೆ ಸರ್ ಕಂಡೀಷನ್ಸ್ ಎಲ್ಲ?
ಇಲ್ಲ, ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಸೊ ಗಾಡಿಗಳು ಚೆನ್ನಾಗಿಲ್ಲ ಅಂದ್ರೆ ನಾವಿಲ್ಲಿ ಇಟ್ಕೊಳ್ಳೋದು ಇಲ್ಲ. ಎಲ್ಲ ಆಲ್ಮೋಸ್ಟ್ ನಾವು ನಮ್ಮ ಹತ್ರ ಇರೋ ಗಾಡಿಗಳೆಲ್ಲ ಕಂಡೀಷನ್ ಎಲ್ಲ ಅಲ್ಟ್ರಾ ಕ್ಲಾಸಲ್ಲಿ ಇರುತ್ತೆ ಗಾಡಿಗಳು.
ಮಾಡ್ತೀರಾ ಸರ್?
ಸೊ ನಾವು ಗಾಡಿಗಳನ್ನ ಫಸ್ಟ್ ನಾವು ಚೆಕ್ ಮಾಡಿಸಿ ಆಮೇಲೆ ಗಾಡಿಗಳನ್ನ ತಗೊಳ್ಳೋದು. ಇಲ್ಲಾಂದ್ರೆ ನಾವು ಆ ಗಾಡಿನ ಇಟ್ಕೊಳ್ಳೋದು ಇಲ್ಲ, ಆಫೀಸ್ ಒಳಗೇನೂ ಇಟ್ಕೊಳ್ಳಲ್ಲ ಅದನ್ನ. ಇದು ಟಾಟಾ ಆಲ್ಟ್ರೋಸು XZ version, 2022 ಮಾಡಲು.
ಏನು ಸರ್ ಇದು ರೇಟ್ ಇದೆ?
ಸರ್, ಇದು ರೇಟ್ ಬಂದು ನಿಮ್ಗೊಂದು 7,95,000 ಹೇಳ್ತಾ ಇದೀವಿ. ಇದು ಆಟೋಮೆಟಿಕ್ ವೆಹಿಕಲ್ ಇದು.
ಆಟೋಮೆಟಿಕಾ?
ಹೌದು. ಗಾಡಿ ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಕಿಲೋಮೀಟರ್ ತುಂಬಾ ಕಮ್ಮಿ ಓಡಿರೋದು, ಬರೀ 23,000 ಕಿಲೋಮೀಟರ್ ಓಡಿರೋದು ಇದು.
ಇದೇನು ಖರ್ಚು ಗಿರ್ಚು ಏನಿಲ್ಲ?
ಏನು ಖರ್ಚಿಲ್ಲ. ಟಾಟಾ ಇಂಜಿನ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ, ಟಾಟಾದ ಬಗ್ಗೆ. ಸರ್, ಇದು ಬಲೆನೋ ಝೀಟಾ ಪೆಟ್ರೋಲ್ ಗಾಡಿ, ತುಂಬಾ ಲೋ ಮೈಲೇಜ್ ಓಡಿರೋದು, ಬರೀ 19,000 ಕಿಲೋಮೀಟರ್ ಓಡಿರೋದು. 2024 ಮಾಡಲು. ಫುಲ್ ಆಫ್ಟರ್ ಮಾರ್ಕೆಟ್ ಆಕ್ಸೆಸರೀಸ್ ಎಲ್ಲ ಹಾಕಿದ್ದಾರೆ. ಸ್ಕರ್ಟಿಂಗ್ಸ್ ಇದೆ, ಆಮೇಲೆ ಇಲ್ಲಿ ಡೋರ್ ಪ್ಯಾಡ್ಸು ಅವೆಲ್ಲ ಇದೆ. ಸೊ ಇಂಟೀರಿಯರ್ ಎಲ್ಲ ಕೇಳಂಗೆ ಇಲ್ಲ. 2024 ಅಂದ್ರೆ almost close to new showroom vehicle ತರಾನೇ ಇರುತ್ತೆ. ಕಿಲೋಮೀಟರ್ ಬಂದು ಬರೀ 19,000 ಓಡಿರೋದು.
ಎಷ್ಟು ಸರ್ ಮೈಲೇಜ್ ಎಷ್ಟು ಬರುತ್ತೆ ಸರ್?
ಸರ್, ಇದೆಲ್ಲ ನಿಮ್ಗೆ ಆಲ್ಮೋಸ್ಟ್ ಕ್ಲೋಸ್ ಟು 20 ಬರುತ್ತೆ.
20 ಬರುತ್ತೆ ಸರ್ ಇದು?
ಸರ್, ಇದು ಬಂದು ಪ್ರೈಸಿಂಗ್ ಬಂದು 8,25,000 ರೂಪಾಯಿ ಆಗುತ್ತೆ. ಶೋರೂಮ್ ಆನ್ ರೋಡ್ ಬಂದು ಇದು ಆಲ್ಮೋಸ್ಟ್ 11+ ಇದೆ. ಸರ್, ಇದು ಬ್ರೀಜಾ ZDI, 2018 ಮಾಡಲು, manual vehicle. So 99,000 kilometre running ಆಗಿರೋದು ಇದು. ಕಂಡೀಷನ್ ಬಂದು ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ, ಡೀಸೆಲ್ ವೆಹಿಕಲ್.
ಏನು ಪ್ರೈಸ್ ಸರ್ ಇದು?
ಸರ್, ಇದು ಪ್ರೈಸಿಂಗ್ ಬಂದು ನಿಮಗೆ 9.5 ಇದೆ. ಸೊ ನೆಗೋಷಿಯೇಷನ್ ಆಗುತ್ತೆ. ಆಲ್ಮೋಸ್ಟ್ ನಿಮಗೆ ಕ್ಲೋಸ್ ಟು 8.5 ವರೆಗೂ ಲೋನೇ ಆಗುತ್ತೆ ನಿಮಗೆ.
ಹೌದಾ? ಸರ್, ಇಲ್ಲಿ ಬಂದ್ರೆ ಸ್ವಲ್ಪ ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಕೋತೀರಾ?
ಹಾ, ಹೆಚ್ಚು ಕಮ್ಮಿ ಆಗುತ್ತೆ. ಸರ್, ಇದು ಬ್ರಿಜಾ 18 ಮಾಡಲು, ಆಟೋಮೆಟಿಕ್ ವೆಹಿಕಲ್. ಸೊ ಇದು ಶೋರೂಮ್ ರೆಕಾರ್ಡೆಡ್ ವೆಹಿಕಲ್. ಬರೀ 63,000 ಕಿಲೋಮೀಟರ್ ಓಡಿರೋದು, ಸಿಂಗಲ್ ಓನರ್ ಗಾಡಿ ಇದು. ಕಂಡೀಷನ್ ಎಲ್ಲ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಎಲ್ಲ ಶೋರೂಮ್?
ಎಲ್ಲ ಶೋರೂಮ್ ರೆಕಾರ್ಡ್. ನಮ್ಮ ಹತ್ರ ಇರೋದು ಎಲ್ಲ ಗಾಡಿನೂ ಆಲ್ಮೋಸ್ಟ್ ಶೋರೂಮ್ ರೆಕಾರ್ಡ್ ಅಲ್ಲೇ ಇರೋದು. ಲೋ ಬಜೆಟ್ ಗಾಡಿಗಳು ತುಂಬಾ ಕೆಲವೊಂದು ಕಸ್ಟಮರ್ಗಳು ಹೊರಗಡೆ ಸರ್ವಿಸ್ ಮಾಡಿರೋದು ಸಿಗಲ್ಲ ಬಿಟ್ರೆ, ಆಲ್ಮೋಸ್ಟ್ ಎಲ್ಲ ಗಾಡಿನೂ ಶೋರೂಮ್ ರೆಕಾರ್ಡ್ ಅಲ್ಲೇ ಇರೋದು. ಸರ್, ಇದು ಎರ್ಟಿಗಾ. ಮಾರ್ಕೆಟ್ ಅಲ್ಲಿ ತುಂಬಾ ರೇರ್ ಆಗಿ ಸಿಗೋಂತ ವೆಹಿಕಲ್ ಇದು. ಎರ್ಟಿಗಾ VDI ಗಾಡಿ ಎಲ್ಲೂ ಸಿಗಲ್ಲ ನಿಮ್ಗೆ, ಹುಡುಕಿದ್ರು ಸಿಗಲ್ಲ. ಸೊ 2018 ಮಾಡಲು, ಸಿಂಗಲ್ ಓನರ್ ವೆಹಿಕಲ್. ಸರ್, ಇದು ಬಂದು 9.25 ಕೋಟ್ ಮಾಡ್ತಾ ಇದೀವಿ, ಚೂರು ನೆಗೋಷಿಯಬಲ್ ಆಗುತ್ತೆ. ಮಾಡ್ಲು ಅಂದ್ರೆ ನಿಮ್ಗೆ ಇವಾಗ ನೆಕ್ಸ್ಟ್ FC ಅನ್ನೋದು ಪ್ರಾಬ್ಲಮ್ ಆಗ್ಬಿಟ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಸೊ ಹೈಯರ್ ಎಂಡ್ ಹೋದ್ರೆ ಬೆಸ್ಟ್, ಹೈಯರ್ ಮಾಡೆಲ್ ಹೋದ್ರೆ ಬೆಸ್ಟ್.
ಸ್ವಲ್ಪ ರೀಸೆಂಟ್ ಆಗಿ ಮಾಡಲ್ ತಗೊಂಡು ಖರ್ಚು ಬರಲ್ಲ ಅಲ್ಲ ಸರ್?
ಹಾ, ರೀಸೆಂಟ್ ಆಗಿ ಮಾಡೋದ್ ಮಾಡಲ್ ತಗೊಂಡ್ರೆ ಎಲ್ಲಾದ್ರೂ ಗಾಡಿ ನಂಬ್ಕೊಂಡು ಎಲ್ಲಾದ್ರೂ ಹೋಗ್ಬೋದು.
ಹೌದು ಹೌದು ಹೇಳಿ, ಇದು ಯಾವುದು?
ಸರ್, ಇದು 2010 ಮಾಡಲು ಸ್ವಿಫ್ಟ್ VDI, single owner ಗಾಡಿ. ಬರೀ ನಿಮಗೆ 97,000 ಕಿಲೋಮೀಟರ್ ಓಡಿದೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಶೋರೂಮ್ ರೆಕಾರ್ಡೆಡ್ ಇದು.
ಕಂಡೀಷನ್?
ಸರ್, ಕಂಡೀಷನ್ ಶೋರೂಮ್ ರೆಕಾರ್ಡೆಡ್ ಅಂದ್ರೆ ಆಲ್ಮೋಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಶೋರೂಮ್ ಅಲ್ಲೇ ಮೇಂಟೈನ್ ಮಾಡಿದ್ದು, ಪಿನ್ ಟು ಪಿನ್ ಎಲ್ಲ ಶೋರೂಮ್ ರೆಕಾರ್ಡ್ ಸಿಗುತ್ತೆ ನಿಮ್ಗೆ ಇದು.
ಚೆನ್ನಾಗಿದೆ.
ಓವರ್ ಆಲ್ ಗಾಡಿ ಚೆನ್ನಾಗಿದೆ. 3,50,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ.